ಮಹದಾಯಿ ಉತ್ತರ ಕರ್ನಾಟಕದ ಜೀವನದಿ, ನಮ್ಮ ರೈತರ, ನಮ್ಮ ಜನರ ದಶಕಗಳ ಕನಸು. ಆದರೆ ಇಂದಿಗೂ ಆ ಕನಸು ಕನಸಾಗಿಯೇ ಉಳಿದಿದೆ. ಚುನಾವಣೆ ಹತ್ತಿರ ಬಂದಾಗ್ಲೆಲ್ಲ ಕಾಂಗ್ರೆಸ್ಸಿಗರು ಮಹದಾಯಿ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನಾಡ್ತಾರೆ. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಮೌನಕ್ಕೆ ಶರಣಾಗ್ತಾರೆ. ನಿಮಗೆ ನೆನಪಿರಬಹುದು, ಯುಪಿಎ ಸರ್ಕಾರವಿದ್ದಾಗ ಮಹದಾಯಿ ವಿಚಾರದಲ್ಲಿ ಗೋವಾಗೆ ಬೆಂಬಲವಾಗಿ ನಿಂತು ಕರ್ನಾಟಕಕ್ಕೆ ಅನ್ಯಾಯವಾಗುವಂತೆ ಮಾಡಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಎರಡ್ ಸಾವಿರದ ಏಳರಲ್ಲಿ ಅಂದಿನ ಯುಪಿಎ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರು ಗೋವಾದಲ್ಲಿ ಮಹದಾಯಿ ನದಿಯ ಒಂದು ಹನಿ ನೀರನ್ನು ಕರ್ನಾಟಕಕ್ಕೆ ಬಿಡೋದಿಲ್ಲ ಅಂತ ಬಹಿರಂಗವಾಗಿ ಹೇಳಿಕೆ ನೀಡಿದ್ರು. ಇದು ಕರ್ನಾಟಕದ ಜನರಿಗೆ ಮಾಡಿದ ದ್ರೋಹ ಅಲ್ವೇ? ನಮ್ಮ ರೈತರ ಹೊಟ್ಟೆ ಮೇಲೆ ಮಾಡಿದ ರಾಜಕೀಯ ಅಲ್ವೇ? ಇದು ಕಾಂಗ್ರೆಸ್ ಪಕ್ಷದ ಎರಡು ನಾಲಿಗೆಯ ನೀತಿ. ಕರ್ನಾಟಕದಲ್ಲಿ ಒಂದು ಮಾತು, ಗೋವಾದಲ್ಲಿ ಇನ್ನೊಂದು ಮಾತು. ಚುನಾವಣೆ ಬಂದಾಗ ನದಿ ನೀರು ಹಂಚಿಕೆ ಸಮಸ್ಯೆ ನೆನಪಾಗುತ್ತೆ, ಆಮೇಲೆ ಮರೆತು ಹೋಗುತ್ತೆ. ನಮ್ಮ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ, ಆದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಅದು ಕಾಣ್ತಾ ಇಲ್ಲ. ಎರಡ್ ಸಾವಿರದ ಎರಡರಲ್ಲಿ ಕೇಂದ್ರ ಜಲ ಆಯೋಗದಿಂದ ಕಳಸಾ ಬಂಡೂರಿ ತಿರುವು ಯೋಜನೆಗೆ ಒಪ್ಪಿಗೆ ದೊರಕಿದರೂ ಅಗತ್ಯ ತೀರುವಳಿ ಪಡೆಯಲು ಕಾಂಗ್ರೆಸ್ ಸರ್ಕಾರ ಐದು ತಿಂಗಳು ಕಾಲಹರಣ ಮಾಡ್ತು. ಕಳಸಾ ಬಂಡೂರಿ ಅನುಷ್ಠಾನಕ್ಕೆ ಕರ್ನಾಟಕದ ರೈತರು ಪ್ರತಿಭಟನೆ ಮಾಡಿದಾಗ ಸಿದ್ದರಾಮಯ್ಯನವರ ಸರ್ಕಾರ ಪೊಲೀಸರನ್ನ ಹಳ್ಳಿ ಹಳ್ಳಿಗೆ ಕಳಿಸಿ ರೈತರ ಮೇಲೆ ಲಾಠಿ ಬೀಸಿದ್ದನ್ನ ಜನ ಇನ್ನೂ ಮರ್ತಿಲ್ಲ. ಮಹದಾಯಿ ಮಲಪ್ರಭಾ ಸಂಪರ್ಕ ಕಾಲುವೆಗೆ ತಡೆಗೋಡೆ ಕಟ್ಟಿದೆ ಕಾಂಗ್ರೆಸ್ ಸರ್ಕಾರದ ಸಾಧನೆ. ಇಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವಿದೆ. ಮಹದಾಯಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಬದಲು ಅವರು ಕೇಂದ್ರದ ಮೇಲೆ, ಗೋವಾ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ನ್ಯಾಯಾಲಯದ ಆದೇಶ, ನ್ಯಾಯಾಧಿಕರಣದ ತೀರ್ಪು ಎಲ್ಲವೂ ನಮ್ಮ ಪರವಿದ್ದರೂ ಕಾಮಗಾರಿಗೆ ನಾನಾ ಕಾರಣ ಕೊಟ್ಟು ವಿಳಂಬ ಮಾಡ್ತಾ ಇದೆ ಕಲೆಕ್ಷನ್ ಕೈ ಸರ್ಕಾರ. ಈ ಮಹದಾಯಿ ವಿವಾದ ಯಾವಾಗ ಮುಗಿಯುತ್ತೋ ಏನೋ ಗೊತ್ತಿಲ್ಲ. ಆದ್ರೆ ನಮ್ಮ ಗದಗ, ಹುಬ್ಬಳ್ಳಿ, ಧಾರವಾಡ, ಬಾಗಲಕೋಟೆ, ಬೆಳಗಾವಿ ಮಂದಿಗೆ ನಂಬಿಸಿ ಕುತ್ತಿಗೆ ಕುಯ್ಯೋ ಕೆಲಸ ಕಾಂಗ್ರೆಸ್ ಸರ್ಕಾರದಿಂದ ನಿರಂತರವಾಗಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಇವರ ಈ ಭ್ರಷ್ಟ ಆಡಳಿತದಲ್ಲಿ ನದಿಗಳು ಬತ್ತಿ ಹೋಗುತ್ತಿವೆ, ರೈತರು ನೀರಿಲ್ಲದೆ ಕಂಗಾಲಾಗಿದ್ದಾರೆ. ಆದರೆ ಕಾಂಗ್ರೆಸ್ ನಾಯಕರು ಮಾತ್ರ ಸುಳ್ಳು ಭರವಸೆಗಳನ್ನ ನೀಡುತ್ತಾ ಕಾಲ ಕಳೀತಾ ಇದ್ದಾರೆ. ನಿಮ್ಮ ಮಾತುಗಳನ್ನ ನಂಬಿ ಮತ್ತೊಮ್ಮೆ ಮೋಸ ಹೋಗಲು ಜನ ತಯಾರಿಲ್ಲ. ನಿಮಗೆ ತಕ್ಕ ಪಾಠ ಕಲಿಸಲು ಜನ ಸಿದ್ಧರಾಗಿ ನಿಂತಿದ್ದಾರೆ.